ವಿರಾಟ್ ಬಾಯ್ ನಿಮ್ಗೆ ಟಿ20 ಇಷ್ಟನಾ ಐಪಿಎಲ್ ಇಷ್ಟನಾ? ಎರಡು ಒಂದೇ, ಈ ಸಲ ಕಪ್ ನಮ್ದೇ. ಏನ ಕೇಳಿದ್ರೆ ಏನ ಆನ್ಸರ್ ಮಾಡ್ತಿರಲ್ಲ ಬೈ. ನಮ್ಮ RCB unbox event ಅಲ್ಲಿ ನಿಮ್ ಪಾಕಿಸ್ತಾನ ಹೋಗ್ಬಿಡುತ್ತೆ ಬೈ. ಲಾಸ್ಟ್ ಟೈಮ್ ಇದು RCB ಹೊಸ ಅಧ್ಯಾಯ ಅಂತಿದ್ರಿ, ಈ ಸಲ ಕಪ್ ನಮ್ದೇ ಬೈ. ಪ್ರತಿ ಸಲನೂ ಅದ್ನೇ ಹೇಳ್ತೀರಾ, ಈ ಸಲ ಡಿಫ್ರೆಂಟ್ ಆಗಿ ಹೇಳಿ ಬೈ. ಮಗ ಅಂತ ನಪ್ಪಂಗ್ ತಂದೆ, ಈ ಸಲ ಕಪ್ ನಮ್ದೇ ಬೈ. ಇನ್ನು ಏನಾದ್ರು ಡಿಫ್ರೆಂಟ್ ಆಗಿ ಹೇಳಿ ಬೈ, ಏನಾದ್ರು ಹೊಸದಾಗಿ. ಅದೆಲ್ಲ ಬಿಟ್ಟಾಕು, ನನ್ ಬೆಂಗಳೂರ ಕ್ಲಬ್ ಐತಲ್ಲ 18, ಮೊನ್ನೆ ಹೋಗಿದ್ದೆ, ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬಂದೆ. ಈ ಸಲ ಕಪ್ ನಮ್ದೇ. ಹಲೋ, ಅಲ್ಲಿ ಯಾರು? ಕಾಡಲ್ಲಿ ಒಂದು ಸೊಪ್ಪು ಸಿಗ್ಬೋದೆ? ಸೊಪ್ಪು ನೀನೇನಾ? ಯಾಕೋ ಹಂಗ್ ಕಿರ್ಚಿಯ ಫೋನ್ ಮಾಡಿದ ತಕ್ಷಣ? ಕಾಂತಾರ ಸ್ಟೈಲ್ ಶಿಷ್ಯ ಹೆಂಗೆ? ನಮ್ ಗ್ರೌಂಡ್ ಬಂದ್ ನನ್ಗೆ ತೋರ್ಸಿರ, ಇವಾಗ ನೋಡ್ ನಿಮ್ ಗ್ರೌಂಡ್ ಬಂದ್ ನಿಮ್ಗೆ ಇಕ್ಕಿದೀವಿ ಗೂಟ. ಅದೆಲ್ಲ ಬಿಡು, ಹಂಗೆ ಕಾಮನ್. ಒಂದ್ಸರಿ ನಾವ್ ಉರಿಸ್ತೇವೆ, ಒಂದ್ಸರಿ ನೀವ್ ಉರಿಸ್ತೀವಿ, ಹೋಯ್ತಾ ಇರುತ್ತೆ. ಅದು ಕರೆಕ್ಟೇ, ಆದ್ರೂ ಯಾರಿಗೂ ಉರಿಸ್ತಾ ಇರು ಒಬ್ಬ ಉರ್ಕಂತಿರ್ತಾರಲ್ಲ, ಅವನೆಲ್ಲಿ? ಅವನು ಯಾರು? ಅವನು ತಲಾ for reason out of the season. ಅವನ್ನೇ ಮರ್ತ ಹೊಡಿದೀವಿ, ತಾಳ ಅವನ್ಗೊಂದ್ ಫೋನ್ ಹಾಕೋಣ. Hello.
Thala for the reason, out of the season, Thala for the reason, out of the season.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರಿ ವಾಯ್ಸ್, ನೀವು ಮಾತಾಡ್ಕೊಳ್ಳಿ, ನಾನು ಆಮೇಲೆ ಮಾಡ್ತೀನಿ.
ಹಲೋ.
ಏನೋ ಶಿಷ್ಯ ನಿಂದು? ಶಿಷ್ಯ ಪಾಯಿಂಟ್ಸ್ ಟೇಬಲ್ ಅಲ್ಲಿ number 1 orange cap Virat Kohli, purple cap Hazlewood.
ಇನ್ನೇನ್ ಬೇಕ್, ಇನ್ನೇನ್ ಬೇಕ್ ನಿಂಗೆ ಹೇಳಲೇ?
ನಂಗೆ ಶಾಂತಿ ಬೇಕು, ನೆಮ್ಮದಿ ಬೇಕು.
ನಾವಿರೋರ್ಗು ಅದೆಲ್ಲ ಸಿಗಲ್ಲ ನಿಂಗೆ.
ಏ ಮುಚ್ರ ನಾಯಿ, ನಿಮ್ ನೋಡಿದ್ರಲ್ಲಿ ಫೈನಲ್ಸ್ ವರ್ಗೂ ಹೋಗ್ಬಿಟ್ಟು ಲಾಸ್ಟ್ ಅಲ್ಲಿ ತಿಕ್ಕ ಕೊಟ್ಬಿಟ್ಟು ಬಂದ್ಬಿಡ್ತೀರಾ.
ಟೀಕಾ ಕೊಡ್ತೇವ ಇಲ್ವಾ? ಮೇ 3ನೇ ತಾರೀಕು ನಿಮಗ್ ತಿಕ್ಕ ಹೊಡ್ದೆ ಹೊಡಿತೀವಿ.
ಏ ಬಾರ, ಅವಾಗ ಗ್ರೌಂಡ್ ಬರ ನೋಡ್ಕೊಳ್ಳಿ.
ಬತ್ತೀವ ಶಿಷ್ಯ, ಬತ್ತೀವಿ, ಅಲ್ಲೂ ಬಂದ್ ನೋಡ್ಕೊಂತೀವಿ.
ಹಲೋ ರಿಷಬ್ ಬಾಯ್, ಹೇಳಿ ಧೋನಿ ಬಾಯ್, ಕಂಗ್ರ್ಯಾಚುಲೇಷನ್ಸ್. ಯಾಕೆ ಬಾಯ್? ಇವತ್ ನೋಡಿ RCB versus LSG match ಅಲ್ಲಿ RCB ಅವರು ನಿಮ್ನ ಹೊಡೆದು ನಮ್ ಜೊತೆನೆ ಸ್ಲಮ್ಗೆ ಹಾಕೋದು ತಪ್ಪಾಯ್ತು, ಅದಕ್ಕೆ. ಹೌದು ಬಾಯ್, ಮರ್ಯಾದೆನ ಉಳಿತು, ಬಚಾನ ಆದ್ರು. ಹಂಗಂತ ಖುಷಿ ಪಡ್ಬೇಡಿ ಬಾಯ್, ಅವ್ರು ಯಾರನ್ನೂ ಬಿಡಲ್ಲ, ಎಲ್ಲರನ್ನೂ ಹೊಡೆದೇ ಹೊಡಿತಾರೆ. ಮೊನ್ನೆ ಕೂಡ ನಮಗೂ ನಾವೇ ವಿನ್ ಆಗ್ತ್ರು, ನಾವೇ ವಿನ್ ಆಗ್ತ್ರು ಅಂತ ಖುಷಿ ಪಡಿಸಿ ಲಾಸ್ಟ್ ನಮ್ದೇ ಬೀಜ ಹೊಡೆದ್ಬಿಟ್ರು. ಹೌದು ಬಾಯ್, ಹುಷಾರಾಗಾಡ್ಬೇಕು. ಆದ್ರೂ IPL suspend ಆಗ್ಬಿಡ್ತಿತ್ತು ಬಾಯ್. ಎಲ್ಲ ನಿಮ್ಮಿಂದ್ಲೇ. ನಮ್ಮಿಂದ್ಲ? ನಾವೇನ್ ಮಾಡಿದ್ದೇವೆ ಬಾಯ್? ದೊಡ್ಡ ಶನಿ ಕಂಡ್ರು ನೀವು. ಲೇ, ನಾವೇನ ಮಾಡಿದೀವಿ ನಿಮ್ಗೆ? ಈಗಾಗ್ಲೇ 12 ಸೋತಿದ್ವಿ, ಮತ್ತೊಂದು ಆಗ್ಬಾರ್ದಂತ IPL suspend ಮಾಡ್ಬಿಟ್ರು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬಡ್ಡಿ ಮಗ ಕಾಲೇ ಮಾಡಿಲ್ಲ, ಇರೋ ನಾನೇ ಮಾಡ್ತೀನಿ. ಹಲೋ, ಏನೋ ನಿನ್ ಕಾಲರ್ ಟ್ಯೂನು ಇನ್ನೂ ಚೇಂಜ್ ಮಾಡಿಲ್ವಾ? ನಾನು ಕೂಡ RCB fan ಕಣೋ. ಯಾವ ಫ್ಯಾನು? ಉಷಾ ಫ್ಯಾನಾ, ಬಜಾಜ್ ಫ್ಯಾನಾ? ಲೇ ಅಭಿಮಾನಿ ಕಣೋ. ಸರಿ, ನಿನ್ನ ಮ್ಯಾಚ್ ನೋಡ್ದಾ? ಏನ್ರೋ ನೀವು ಸ್ಟಾರ್ಟಿಂಗ್ ಏನು ಆಡ್ಲೇ ಇಲ್ಲ. ಒಟ್ನಲ್ಲಿ ವಿನ್ ಆದ್ವಾ? ಹ್ಞೂ, ವಿನ್ ಆದ್ರೆ ಅದಕ್ಕೆ ಏನೀಗ? ಕಾನ್ಸ್ಟೇಬಲ್ ಅಲ್ಲಿ ಮೊಬೈಲ್ ಊಟ ಮಾಡಿ ನೋಡ್ರಿ, ನೀವೇ ಫಸ್ಟ್ ಇದ್ರಿ ಮಚ್ಚ. ಲೇ, ಮುಂದಿನ ವರ್ಷ ಬರ್ತೀವಿ ಕಣ್ರೋ, ಬಂದು ನಿಮ್ನೆಲ್ಲ ಹೊಡೆದು ಕಪ್ ನಾವೇ ಗೆದ್ಬಿಡ್ತೀವಿ. ಓಹೋ, ಗೆದ್ಬಿಟ್ರ ನೀವು? ಸೀರಿಯಲ್ 7 ಮ್ಯಾಚ್ ಸೋತ್ಕೊಂಡು ತಲಪ ರೀಸನ್ ಮಾಡ್ಬಿಟ್ಟಿದ್ರಿ. ಮೇ 3ಕ್ಕೆ ಬರ್ತೀವಿ, ಅವಾಗ ಹೇಳ್ತೀವಿ ನಿಮ್ಗೆ. ಬರೋದ್ ಡೌಟು, ಹೋಗ್ತೀರಿ ನೀವು. ಹಲೋ ಸಂಜು ಬಾಯ್, ಹೇಳಿ ಧೋನಿ ಬಾಯ್. ಇವತ್ತು ನಿಮ್ದೇ ಮತ್ತೆ RCB match ಉಂಟು, ಹುಷಾರಾಗ್ ಆಡ್ರು. ಅವ್ರೇನ್ ಜಾಸ್ತಿ ಆಡಲ್ಲ ಬಾಯ್. ಇದೇ ತರ ಪಂಜಾಬ್ದವ್ರು ಹೇಳಿದ್ರು, ನೋಡಿದ್ರೆ ಅವ್ರನ್ನೂ ಹೊಡೆದು ಹೊಡೆದು ಕೆರೆ ಕಟ್ಟೆಲ್ಲರ ಮೂರೆಲ್ ಹಾಕ್ಬಿಟ್ಟವ್ರೆ. ಎಲ್ಲರನ್ನೂ ಹೊಡೆದಂಗ್ ನಮ್ಮನ್ನ ಹೊಡೆಯಕ್ ಆಗಲ್ಲ ಬಾಯ್. ನಾನ್ ಹೇಳೋದ್ ಹೇಳಿದೀನಿ, ಮುಂದೆ ನಿಮಗ್ ಬಿಟ್ಟಿದ್ದು. ಯಾಕಂದ್ರೆ ಅವ್ರು ಆಡೋದ್ ನೋಡಿ ನಾನು ಕೂಡ RCB fan ಆಗ್ಬಿಟ್ಟಿದೀನಿ.